ಮೈಕ್ ಬಂದಿಲ್ಲ ಇಲ್ಲಿ ತನ,
ಬಾಯಿ ಬರ್ತಾನ ಬರಲ್ಲ ಕೊಡು.
ಮೈಕ್ ಬರಲ್ಲ ಇಲ್ಲಿ ತನ.
ಬರಲ್ಲ ಬರಲ್ಲ.
ನಾನು ನೋಡ್ತಾನಿದ್ದೆ.
ಯಾಕ ಜರ ಎಲ್ಲರೂ ಈ ಕಡೆ ಮಾತಾಡಿ ಜರ. ಇಲ್ಲ ಅಪ್ಪರ್ ಮಾತಾಡತ್ತಾರ. ಅಪ್ಪರೇ ಈ ಕಡೆ, ಅಪ್ಪರೇ ಈ ಕಡೆ, ಈ ಕಡೆ, ಈ ಕಡೆ ಎಲ್ಲರೂ ಇಲ್ಲಿ ಬರ್ರಿ. ಇಲ್ಲ ಅಪ್ಪರ್ ಮಾತಾಡತ್ತಾರ ಜರ, ಎರಡು ಮಿನಿಟ್ ಬರ್ರಿ ಈ ಕಡೆ, ಈ ಕಡೆ ಬೈನಿ, ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ಇಲ್ಲಿ ಮಾತಾಡ್ತಾರ ಅಪ್ಪರ್ ಈ ಕಡೆ, ಇಲ್ಲೇ ಬರ್ರಿ ಎಲ್ಲರೂ ಬರ್ರಿ ಈ ಕಡೆ ಬರ್ರಿ.
ವಿಶ್ವಗುರು ಬಸವಣ್ಣನವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ.
ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬಸವಲಿಂಗ ಪಟ್ಟ ದೇವರವರಿಗೆ, ಬಸವ ದೇವರಿಗೆ.
ಜಯವಾಗಲಿ, ಜಯವಾಗಲಿ. ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಕರ್ನಾಟಕ ರಾಜ್ಯದ ನಡೆದಾಡುವ ದೇವರೆಂದು ಖ್ಯಾತರಾಗಿರುವ ಚನ್ನಬಸವ ಪಟ್ಟದೇವರಿಗೆ ಪಾದಕ್ಕೆ ನನ್ನ ವಂದನೆಗಳು ಸಲ್ಲಿಸುತ್ತಾ, ಇವಾಗ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನಮ್ಮೆಲ್ಲರೂ ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ದಯಮಾಡು ಎಲ್ಲ ನಮ್ಮ ಅಕ್ಕ ತಂಗಿಯರು ಅಣ್ಣ ತಮ್ಮರು ಶಾಂತಿ ರೀತಿಯಿಂದ ಕೂಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಏ
ಏಯ್.
ಅವರು ಬಹಳ ಅನೇಕ ಕಷ್ಟ ನಷ್ಟ ನೋವು ಅನುಭವಿಸಿ ಮೊಟ್ಟ ಮೊದಲು ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಪ್ರಾಚೀನ ಭಾರತದಲ್ಲಿ ಒಂದು ಅಸ್ಪೃಶ್ಯರಿಗೆ, ಕೆಳಗಿನವರಿಗೆ ಎಲ್ಲ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಿರುವಂತ ಮಹಾಪುರುಷ ಯಾರು ಅಂದ್ರೆ ಮಹಾತ್ಮ ಬುದ್ಧ, ಭಗವಾನ್ ಬುದ್ಧ. ಅವರು ದೊಡ್ಡ ರಾಜಮನೆತನದಲ್ಲಿದ್ದರೂ ತ್ಯಾಗ ಮಾಡಿ ಅವರು ಸಾಮಾನ್ಯ ಜನರಿಗೆ ತಲುಪಿದರು. ಮಧ್ಯ ಭಾರತದಲ್ಲಿ ಮಹಾತ್ಮ ಬಸವಣ್ಣನವರು ಬಂದು ದೊಡ್ಡ ಜ್ಞಾನಿಯಾಗಿ, ತತ್ವಜ್ಞಾನಿಯಾಗಿ ಮಾದಾರ್ ಚೆನ್ನಯ್ಯ, ಕಕ್ಕಯ್ಯ, ಉರ್ಲಿಂಗಪೆದ್ದಿ ಎಲ್ಲ ನಮ್ಮವರಂತ ಅಪ್ಪಿ ಒಪ್ಪಿಕೊಂಡವರು ವಿಶ್ವಗುರು ಬಸವಣ್ಣನವರು. ಆಧುನಿಕ ಭಾರತದಲ್ಲಿ ಆಧುನಿಕ ಭಾರತದಲ್ಲಿ ನಮಗೆ ಅತ್ಯಂತ ಕಷ್ಟ ನಷ್ಟ ನೋವನ್ನು ಅನುಭವಿಸಿ ಏನೂ ಹಿಂದಿನ ಬಲ ಇಲ್ಲದ್ರು ತಮ್ಮ ಅಂತರಂಗದ ಆತ್ಮಬಲನೇ ಅಸ್ತ್ರವಾಗಿ ಮಾಡಿಕೊಂಡು ಎಲ್ಲ ಕೆಳಗೆ ಬಿದ್ದವರನ್ನ ಮೇಲೆತ್ತಿ ಒಂದು ರಾಜಮಾರ್ಗವನ್ನ ಕಲ್ಪಿಸಿಕೊಟ್ಟವರು ಯಾರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರಿಗೆ ಯಾವುದೇ ಹಿನ್ನೆಲೆ ಇರಲಿಲ್ಲ, ಬಹಳ ನೋವನ್ನು ಅನುಭವಿಸಿದರು. ನಾಲ್ಕು ಮಕ್ಕಳು ತೀರ್ಕೊಂಡ್ರು. ಆದರೂ ಅಂಥ ಕಷ್ಟವನ್ನು ಅನುಭವಿಸಿ ಸಮಾಜದ ಹಿತ ಬಿಡಲಿಲ್ಲ ಅವರು, ಸಮಾಜದ ಕಲ್ಯಾಣ ಬಿಡಲಿಲ್ಲ. ಸಮಾಜದ ಮೇಲೆತ್ತಬೇಕು ಅಂತ ತಿಳ್ಕೊಂಡು ಎಲ್ಲರನ್ನ ಮೇಲೆತ್ತಿ ದೊಡ್ಡ ಜ್ಞಾನಿಯಾಗಿ ಬಹುತೇಕ ಭಾರತದಲ್ಲಿನೂ ಎಲ್ಲಕ್ಕಿಂತ ಹೆಚ್ಚು ಡಿಗ್ರಿ ಪಡ್ಕೊಂಡು ಭಾರತ ಸಂವಿಧಾನವನ್ನು ರಚಿಸಿ ಇವತ್ತು ನಮ್ಮೆಲ್ಲರಿಗೆ ಭಾರತದ ಧರ್ಮ ಗ್ರಂಥ ಯಾವುದು ಅಂದ್ರೆ ಭಾರತ ಸಂವಿಧಾನ. ಅಂಥದನ್ನ ಕೊಟ್ಟಿರುವಂಥ ಶ್ರೇಯಸ್ಸು ಮಹಾಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬ- ಬುದ್ಧ ಮಾರ್ಗವನ್ನು ಕೊಟ್ರೆ, ಬ- ಬಸವಣ್ಣನವರು ಮಹಾಮಾರ್ಗವನ್ನು ಕೊಟ್ಟರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಮಾರ್ಗವನ್ನು ನಮಗೆ ಕಲ್ಪಿಸಿಕೊಟ್ರು.
ವಿಶ್ವಗುರು ಬಸವಣ್ಣನವರಿಗೆ,
ಅದಕ್ಕೆ ಅಂತ ಅಂಬೇಡ್ಕರ್ರನ್ನ ನಾವು ನೀವೆಲ್ಲ ಅವ್ರ ಮಾರ್ಗದಲ್ಲಿ ನಡೆಯೋಣ. ಬುದ್ಧ, ಬಸವ, ಅಂಬೇಡ್ಕರ್ ಇವರು ಬೇರೆ ಎಲ್ಲ ಒಬ್ಬರೇ. ನಮ್ಮ ದೃಷ್ಟಿ ಶುದ್ಧ ಇದ್ರೆ, ನಮ್ಮ ದೃಷ್ಟಿ ಪವಿತ್ರ ಇದ್ರೆ, ನಮ್ಮ ದೃಷ್ಟಿ ಪವಿತ್ರ ಇದ್ರೆ, ನಮ್ಮ ಹೆಂಗ ಎದಿ ತೆರೆದ್ರೆ ಹನುಮಂತರ ಎದಿ ತೆರೆದ್ರೆ ಒಳಗೇನೋ ರಾಮ್ ಲಕ್ಷ್ಮಣ್ ಕಾಣ್ತೀರಂತ, ಹಂಗ ಆ ಬಸವಣ್ಣನ ಎದಿ ತೆರೆದ್ರೆ ಒಳಗೆ ಅಂಬೇಡ್ಕರ್ ದರ್ಶನ ಆಗ್ತಾರ, ಅಂಬೇಡ್ಕರ್ ಎದಿ ತೆರೆದ್ರೆ ಒಳಗೆ ಬಸವಣ್ಣವ್ರ ದರ್ಶನ ಆಗ್ತಾರ. ಅದ್ರ ದೃಷ್ಟಿ ನಾವು ಶುದ್ಧ ಇಟ್ಕೊಂಡ್ರೆ ಕಾಣ್ತದ ಕಾಣ್ತದದು. ಅದಕ್ಕ ಆ ರೀತಿಯಾಗಿ ಒಂದು ಕಣ್ಣು ಬುದ್ಧ, ಒಂದು ಕಣ್ಣು ಬಸವಣ್ಣ, ಇನ್ನೊಂದು ಕಣ್ಣು ಇರ್ತದಂತ ಮೂರನೇ ಕಣ್ಣು ಅಂತ. ಆ ಮೂರನೇ ಕಣ್ಣು ಯಾರು ಅಂದ್ರೆ ಮಹಾಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಮೂರನೇ ಕಣ್ಣು. ಈ ಇದನ್ನ ನಾವು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ನಾವು ಮುನ್ನಡಿಬೇಕಂತ ಹೇಳಿ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣ ಶರಣ.
ಬಸವಲಿಂಗ ಪಟ್ಟ ದೇವರವರಿಗೆ,
ವಿಶ್ವಗುರು ಬಸವಣ್ಣನವರಿಗೆ, ನಡೆದಾಡುವ ದೇವರ ಖ್ಯಾತ ಇರುವ ಬಸವಲಿಂಗ ಪಟ್ಟದೇವರಿಗೆ, ನಡೆದಾಡುವ ದೇವರ ಗುರು ಬಸವ ಪಟ್ಟದೇವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಡೆದಾಡುವ ದೇವರ ಬಸವಲಿಂಗ ಪಟ್ಟದೇವರಿಗೆ, ನಡೆದಾಡದಿರುವ ಗುರು ಬಸವ ಪಟ್ಟದೇವರಿಗೆ. ಕರ್ನಾಟಕ ರಾಜ್ಯದ ಶ್ರೇಷ್ಠವಾದ ಮಠ ಇವತ್ತು ಯಾವುದಾದ್ರಂದ್ರೆ ಅದು ಬೀದರ್ ಜಿಲ್ಲೆಯ ಭಾಲ್ಕೆ ಹಿರೇಮಠ ಆಗಿದೆ. ಆ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾಗಿರುವ ಬಸವಲಿಂಗ ಪಟ್ಟದೇವರು ಹಾಗೂ ಗುರು ಬಸವ ಪಟ್ಟದೇವರಿಗೆ ನಮ್ಮ ಸಮಾಜದ ವತಿಯಿಂದ ಅಪ್ಪರ್ ಚನ್ನಬಸವ ಪಟ್ಟದೇವರ ಯೂಟ್ಯೂಬ್ ಮುಖಾಂತರ ಇವತ್ತು ಸನ್ಮಾನಿಸಲಾಗುತ್ತದೆ. ಜಯವಾಗಲಿ.
ಪಟ್ಟದೇವರಿಗೆ.
ಜಯವಾಗಲಿ. ಬಸವಲಿಂಗ ಪಟ್ಟದೇವರಿಗೆ, ಬಸವಲಿಂಗ ಪಟ್ಟದೇವರಿಗೆ, ಗುರುಬಸವ ಪಟ್ಟದೇವರಿಗೆ, ಗುರುಬಸವ ಪಟ್ಟದೇವರಿಗೆ, ಚನ್ನಬಸವ ಪಟ್ಟದೇವರಿಗೆ, ಚನ್ನಬಸವ ಪಟ್ಟದೇವರಿಗೆ, ಗುರುಬಸವ ಪಟ್ಟದೇವರಿಗೆ, ಬಸವಲಿಂಗ ಪಟ್ಟದೇವರಿಗೆ, ಗುರುಬಸವ ಪಟ್ಟದೇವರಿಗೆ.
ಹಾ, ತಗೊಂಡ್ರಿ. ತಗೊಂಡ್ರಿ.
झुकना अब नहीं इतिहास कर नया शेर।